ಅಯ್ಯವ್ವ, ಅಯ್ಯೋ ಚಿನ್ನು, ಚಿನ್ನು, ಅಯ್ಯೋ ಅಯ್ಯಪ್ಪ, ಒಸಿ ಹೊಟ್ಟೆ ನೋಯ್ತಲ್ಲ ಕಣ್ ಚಿನ್ನು. ಆ ದರದ್ರು ಮುಂಡೆ ಕಾಳಿ ಅದೇ ಅಂತೆ ಊಟ ಎಂತೆ ಸಾರು ತಂದು ಕೊಟ್ಲೋಳ್, ಬಾಯಲ್ಲಿ ಮುಣ್ಣಾಕವಳನ್ನ ಹೋಗತ್ತಾಗೆ. ಕಣಮ್ಮ, ನನಗೂ ಆಯ್ತಲ್ಲ ಕಣಮ್ಮ, ದೇವ್ರಣೆಗುವೆ. ಅಯ್ಯೋ, ಮುಂಡೆ ಎಂತೆ ತಂದು ಕೊಟ್ಲಮ್ಮ, ಏನೋ ಔಸ್ ಗಿವ್ಸ್ ಯಾಕಂತ ತಂದು ಕೊಟ್ಬಿಟ್ಟಿರ್ಬೇಕಂದ್ ಬಿಡವ. ಅಮ್ಮ, ಹೊಟ್ಟೆ ಎಲ್ಲ ನೋಯ್ತದೆ ಕಣಮ್ಮ. ವಾತಾರಿಂದ ಈ ಸತಿ ಬಾತ್ರೂಮ್ಗೆ ಹೋಗಿವ್ನಿ. ಅಯ್ಯೋ, ನಾನುವೇ ಕಣವ, ನಾನುವೇ 10 ಸತಿ ಹೋದೆ. ಏನು ಹೊಟ್ಟೆ ನೋದಿ ಇದ್ ಮಾಡ್ತಾ ಕುಂತದೆ. ಅಯ್ಯಪ್ಪ ದೇವ್ರೆ, ಅದೇ ಅಂತ ಊಟ ಅಂತ ತಂದು ಕೊಟ್ಲವ. ಬಾಡ್ನೆ ಸಾಪರ ದಿವಸ ಐತಿ ಉಂಡೆ ಅನ್ಬಿಟ್ಟು ತಂದಿದ್ದೆಲ್ಲ ಒಂದೊಂದು ಕೆಜಿ ತಿನ್ಕೊಬಿಟ್ಟವಲ್ಲ, ಹತ್ಕೋ ಕಾಣೆ ಏನೋ ಕಾಣೆ. ಅಯ್ಯೋ, ಏನು ಹೊಟ್ಟೆ ನೋವು ಬಂದು ಕಣಮ್ಮ. ಮಡಿಕೊಂಡು ತಿನ್ಬೋದಾಗಿತ್ತು ನೀನೇ, ಎಲ್ಲಾನು ತಿನ್ಕೊಬಿಡೋದು ಅನ್ಬಿಟ್ಟು ತಿಂದಿದ್ದು. ಸುಮ್ಕಿರು, ಸಿಕ್ಕಿಲ್ಲ ಅಮ್ಮಂಗೆ ಬೈಬೇಡ. ಆಮೇಲಿಂದ ಬೋದ್ಬಿಟ್ಟು ಹೆಂಗೋ ಕಬಾಬು ಬಿರಿಯಾನಿ ಅದು ಇದು ಅಂತ ಮಾಡ್ಕೊ ಬರ್ತೀನಿ ಅಂದವಳೆ. ಅದಕ್ಕೂ ತೊಂದರೆ ಕೊಡ್ಬೇಡ, ಸುಮ್ಮನಿರಮ್ಮ. ಹೆಂಗೋ ದೇವ್ರದಿಂದ ಹೆಂಗೋ ಅದ್ನಾರೇ ಸಿಕ್ತಲ್ಲ, ಓಸಿ ತಿನ್ಬೇಕಾಗಿತ್ತು ನಾವು. ಅಡ್ಡ ದಿಡಿ ತಿಂದಿವಲ್ಲ, ಅದಕ್ಕೆಲ್ಲ ಹಂಗೆ ಆಗಿರೋದು ಕತೆ. ಅಯ್ಯಪ್ಪ, ಒಸಿ ಹೊಟ್ಟೆ ನೋವಲ್ಲ ಕಣಮ್ಮ ನನಗೆ. ಅಯ್ಯೋ ಅಮ್ಮ, ತಾಡು, ಬಾತ್ರೂಮ್ಗೆ ಹೋಗಿ ಬರ್ತೀನಿ. ಅಯ್ಯೋ ಚಿನ್ನ, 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 ಏ ಚಿನ್ನ, ಲೇ ಬೈ ಬೈಲಿ, ನನ್ಗೆ ಹತ್ರ ಬಿಟ್ಟರೆ ಬೈಲಿ. ಲೇ ಚಿನ್ನ, ಬೈಲಿ, ಆಮೇಲೆ ಹೋಗುವೆ ನೀನು ಮಗ. ಅಯ್ಯೋ, ಸುಮ್ಮನೆ ನೀನು. ಅಯ್ಯೋ ತಡ್ಕಲಿ ಬಿಡ್, ಬೈಲಿ ಬೈಲಿ, ಬೇಕಾದ್ರೆ ಆಮೇಲೆ ಹೋಗುವೆ ಮಗ. ಚಿನ್ನ, ಆಯ್ತಲ್ಲ, ಬಾ ಚಿನ್ನು, ನಿಂದ ಅಮ್ಮ ಯಾಕಂದ್ ಚಿನ್ನು, ತಡೆಯಕಾಯ್ತಿಲ್ಲ. ಅಯ್ಯೋ, ಬಾಂಡೆ ಹೆಸರು ತಿನ್ಬಿಟ್ಟು. ಅಯ್ಯೋ ಹೋಗಮ್ಮ, ಆಯ್ತಲ್ಲ ನನಗೂ ಕತೆ. ಅಮ್ಮ ಅಮ್ಮ, ತಾಡಮ್ಮ, ಹೊಟ್ಟೆ ಎಲ್ಲ ನೋಯ್ತಾ ಕೂತದಲ್ಲಮ್ಮ. ಅಯ್ಯೋ ಅಯ್ಯೋ, ಹಾಕಂದ್ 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 ತಿನ್ಬಿಟ್ಟು ರುಚಿಯಾಗಿತ್ತಲ್ಲ ಅನ್ಬಿಟ್ಟು ಈಗ ಏನು ಬಾತ್ರೂಮ್ ಕೂತ್ಕೊಂಡು. ಅಯ್ಯವ್ವ, ಬಾ ಚಿನ್ನು, ಚಿನ್ನು, ನಿಂದ ಅಮ್ಮಯ್ಯ, ಬಾ ಚಿನ್ನು, ಆಯ್ತಲ್ಲ ಕಣ್ ಚಿನ್ನು, ಬಾ. ಬೇಕಾದ್ರೆ ತಿರ್ಗಾ ಹೋಗುವೆ, ಹೋಗಮ್ಮ. ಬಿರ್ ಬಿರ್ನೆ ಬಿರ್ನು ಬರೋಗು, ನಾನು ಹೋಗ್ಬೇಕು. ಅಮ್ಮ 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 ಅಮ್ಮ, ಬಿರ್ನು ಬಾ. ಅಯ್ಯೋ ತೊಡಗಲಿ, ಈಗ ಬಂದ್ ಕೂತೀನಿ, ಸುಮ್ನಿರು ಒಂಚೂರು ಅಚ್ಚುಕಟ್ಟಾಗಿ ಮಾಡಗಂಟ. ಅಯ್ಯೋ, ನಿನ್ ಬಾಲಿಟಾಗ ಬಾಮ್ಮ. ಅಮ್ಮ, ಆಯ್ತಲ್ಲ ಬಾಮ್ಮ, ಪ್ಲೀಸ್ ಕಣಮ್ಮ, ನಿನ್ ಕಾಲ್ ಕಟ್ಕೋತೀನಿ ಕಣಮ್ಮ. ಅಮ್ಮ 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 ಅಮ್ಮ, ಬಾಮ್ಮ ಅಮ್ಮ, ನಿಂದ ಅಮ್ಮಯ್ಯ ಬಾಮ್ಮ, ಈಚೆಗೆ ಬಾಮ್ಮ ಇಲ್ಲಿ ಅಮ್ಮ. ಚಿನ್ನು, ಸುಮ್ನಿರು ಚಿನ್ನು, ಆಯ್ತಲ್ಲ ಕಣ್ ಚಿನ್ನು ನನಗೆ. ಚಿನ್ನು, ಸುಮ್ನಿರು, ಬತ್ತೀನಿರು. ಅಮ್ಮ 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 ಅಮ್ಮ, ಬಾಮ್ಮ ಅಮ್ಮ, ಬಾಮ್ಮ, ಇಂದ ಅಮ್ಮ ಕಣಮ್ಮ. ಅಮ್ಮ ಅಮ್ಮ, ಬಾಮ್ಮ, ಹೋಗುವೆ ಅಮ್ಮ ಅಮ್ಮ. ಅಯ್ಯೋ ಅಯ್ಯಪ್ಪ, ಹೊಟ್ಟೆ ನೋಯ್ತದೆ. ಸಾ ಸಾ, ಮೇಡಮು ಮೇಡಮು. ಅಯ್ಯೋ, ಎಲ್ರು ಎಲ್ಲ ಆಳ್ಬಿದ್ದೋಗಿದ್ದಾರೆ ಕಾಣೆ. ಇಷ್ಟೊತ್ತಲ್ಲಿ ಯಾರು ಎದ್ದರು? ಅಲ್ಲ, ಬೆಳಗಾನ ಹಿಂಗೆ ಹೋದ್ರೆ ನಾವು ಬೆಳ್ಕನ ಸತ್ತೋಯ್ತೀವಲ್ಲ. ಏನಪ್ಪ ಮಾಡೋದು ದೇವ್ರೇ ಭಗವಂತ, ಇದೇಕಪ್ಪ ಹಿಂಗೆ ಶಿಕ್ಷೆ ಕೊಟ್ಬಿಟ್ಟೆ? ಆ ಕಾಳಿ ಮುಂಡೆ ಯಾವಾಗ ತಂದು ಕೊಡ್ತಿತ್ತಿಲ್ಲ ದೊಡ್ಡಗಾಲಿ, ಈಗ ತಂದು ಕೊಟ್ಬಿಟ್ಟು ಬೇದಿ ಆಗಂಗೆ ಮಾಡ್ಬಿಟ್ಲಲ್ಲಪ್ಪ. ಅಯ್ಯೋ ಶಿವನೇ ಭಗವಂತ ಕಂತ ಹೋಗು.
ಸಾರು ಮಾಡ್ಕೊ ಬಂದವಳೆ ಅಂದಾಗಲೇ ಅನುಮಾನ ಬತ್ತು. ನಿಜಕ್ಕೂ ಎಲ್ಲೋ ಇದ್ಯಾವುದೋ ಸಾರ್ಗಿರ್ ಮಿಕ್ಕಿತ್ತಿರ ಅದು ತಂದು ಕೊಟ್ಬಿಟ್ಲ ಕಣೆ. ಅದು ಏನು ಕತೆಯೋ ಕಣೆ. ಅಯ್ಯೋ ದೇವ್ರೇ, ಏನಪ್ಪ ಮಾಡೋದು? ಸಾ ಸಾ ಮೇಡಮು, ಮೇಡಮು, ಸಾ ಚಿನ್ನ, ಬಾ ಬಿರ್ನೆ. ಅಮ್ಮ ಇರಮ್ಮ ಇರಮ್ಮ, ಸುಮ್ಮನೆ ಒಂಗಳಿಗೆ. ಚಿನ್ನು, ನೀನು ಕಾಲ್ ಕಟ್ಕೊತೀನಿ ಬಾ ಚಿನ್ನು. ಆಯ್ತಿಲ್ಲ ಕಣ್ ಚಿನ್ನು ನನಗೆ. ಚಿನ್ನು, ನೀನ್ ಸ್ಯಾರೆಗೆ ಹೋಗ್ಕೊಬಿಟ್ರೆ, ಸೀರೆಗೆ ಹೋಗ್ಕೊಬಿಟ್ರೆ ಇನ್ನು ಹೊಸಿ ಬೋದಾರ ಚಿನ್ನು, ಹೊಡಿತಾರ ಅಷ್ಟೇ. ಬಿರ್ನು ಬಾ ಚಿನ್ನು. ಲೇಡಿ ಪೊಲೀಸ್ ಬಂದ್ಬಿಟ್ಟು ಚಂದಾಗಿ ಬಡ್ದಾಕ್ಬಿಡ್ತಾಳೆ. ಬಾ ಚಿನ್ನು, ನಿಂದ ಅಮ್ಮ ಕಣ್ ಚಿನ್ನು. ಬರ್ತೀನಿ ರಮ್ಮ, ಬರ್ತೀನಿ ಇರು. ಅಮ್ಮ ಚಿನ್ನು, ಅಮ್ಮ ಚಿನ್ನು, ಅಮ್ಮ ಚಿನ್ನು, ಅಮ್ಮ ಚಿನ್ನು, ಅಮ್ಮ ಚಿನ್ನು, ಅಮ್ಮ ಚಿನ್ನು, ಅಮ್ಮ ಚಿನ್ನು. ಅಯ್ಯೋ ಅಮ್ಮ, ಅಮ್ಮ ಆಯ್ತೇರ ಕಣಮ್ಮ, ಆಯ್ತೇರ. ಅಯ್ಯಪ್ಪ ದೇವ್ರೇ ಭಗವಂತ, ಅಮ್ಮ ಆಯ್ತೇರ ದೇವ್ರನಿಗೂ ಆಯ್ತೇಲ್ಲ ಕಣಮ್ಮ ನನ್ಗಂತೂ. ಅಮ್ಮ ಹಾಸ್ಪಿಟ್ಲ್ಗಾರ ಹೋಗ್ಬೋದಾಗಿತ್ತು, ಏನಮ್ಮ ಮಾಡೋದು? ಅಯ್ಯೋ ಯಾವ ಹಾಸ್ಪಿಟ್ಲಿಗೆ ಹೋದಿ ಚಿನ್ನು, ಯಾವ ಹಾಸ್ಪಿಟ್ಲಿಗೆ ಹೋದಿ? ಅಯ್ಯೋ ಭಗವಂತನೇ, ಆಯ್ತಲ್ಲ ಕಣ್ ಚಿನ್ನು ನನಗಂತೂ. ಅಲ್ಲ ಕಣ್ ಚಿನ್ನು, ಇದೇನ್ ಚಿನ್ನು ಇದು ಕತೆ? ಮೇಡಮು, ಸಾ ಮೇಡಮು, ಅಮ್ಮ ಬೆಳಿಗ್ಗೆ ಗಂಟೆ ನಮ್ನ ಏನಾರ ಹಾಸ್ಪಿಟ್ಲಿಗೆ ಸೇರಿಸ್ಲಿಲ್ಲ ಅಂದ್ರೆ ಮಾತ್ರ ನಿಜಕ್ಕೂ ಸತ್ತೋಗ್ಬಿಡ್ತೀವಿ ಕಣಮ್ಮ. ಏನಮ್ಮ ಮಾಡೋದು? ಜೈಲಲ್ಲೇ ಸತ್ತೋದ್ರು ಅಂತ ಅದೊಂದು ಊರು ಹೊತ್ಕೊಂಡು ಸಾಯ್ಬೇಕಲ್ಲಮ್ಮ ನಾವು. ಅಯ್ಯೋ ಅಯ್ಯೋ ಚಿನ್ನು, ಚಿನ್ನು, ಏನ್ ಮಾಡೋದು ಚಿನ್ನು? ಹಿಂಗ್ ಬೇತತ್ಕೊಬಿಡ್ತಲ್ಲ. ಅಯ್ಯೋ ಏನವ ಮಾಡೋದು? ನಂಗೂ ಆಯ್ತಲ್ಲ ಕಣಮ್ಮ. ಅಮ್ಮ ಈ ಕಾಳಜಿ ಅಂತ ಅನ್ಕೊಂಡು ತಿನ್ನೋದೇ ಬೇಡ ಕಣಮ್ಮ, ಅದೇ ಹಾಕ್ಬೇಕು. ಏನು ಏನಕ್ಕ ಬಂದಿದ್ಲ ಏನೋ ಬೇದತ್ಕೊಂಡು ಏನು ಹಿಂಗ ಆಯ್ತಾ ಕುಂತದಲ್ಲ ಅವಳು. ಎಂತಂದ್ರು ತಿನ್ನೋದೇ ಬೇಡ ಇನ್ನು, ಅವಳು ಸವಾಸವೇ ಬೇಡ ಇನ್ನು, ಅವಳ ಹತ್ರ ಸೇರಿಸ್ಕೋಬೇಡ. ಆ ಬಾಯ್ ಮುಣಕವಳದು ಏನು ಹಾಕ ಬಂದಿದ್ಲ ಏನೋ, ಈ ಮಟ್ಗಾಯ್ತಾ ಕೂತದಲ್ಲಮ್ಮ. ಅಮ್ಮ ಬೇಡ ಕಣಮ್ಮ, ಇನ್ನು ಅವಳು ತಂದ್ರು ಏನು ತಿನ್ನೋದೇ ಬೇಡ ನಾವು, ಬೇಡ ಹೋಗು ಅನ್ನೋದ ಕಳಿಸ್ಬಿಡೋದ ವಾಪಸ್ಸು. ಅಯ್ಯೋ ತೊಡಗಾಲಿ ಹೆಂಗ್ ಬೇರೆ ಕಳಿಸ್ಬಿಟ್ಟು ಬಾಯೆಲ್ಲ ಕೆಟ್ಟ ಕೆರೆ ಹಿಡ್ದೋಗಿತ್ತು. ಹೆಂಗ ಒಂಚೂರು ಬಾಣೆ ತಂದು ಕೊಟ್ಲು. ಸುಮ್ಕಿರು, ಆರ್ಕೆ ಮೂಟೆ ತಂದು ಕೊಡ್ತೀನಿ ಅಂದವಳೆ, ತಂದು ಕೊಡ್ಲಂತೆ. ಅದನ್ನು ಇಲ್ದಂಗೆ ಮಾಡಕ್ ಬೇಡ ನೀನು. ನಾವು ಆಳ್ತು ತಿನ್ಬೇಕಾಗಿತ್ತು. ಇಬ್ರು 2 ಕೆಜಿ ಬೇಡ, ಒಂದೇ ಹೊತ್ತು ತಿನ್ಕೊಂಡ್ರೆ ಇನ್ನೇನದದು ಇನ್ನೇನಾದದು. ಅದಕ್ಕೆ ಬೇದಿ ಆಗಿರೋದು ಕತೆ. ನಾವು ನಮ್ದು ಹೊಸ ಹೊಸ ತಿಂದಿದ್ರೆ ಆಗೋದು ಮಡಿಕೊಂಡು ಹುಳು ಬರ್ತದೆ, ಇನ್ನು ಚೆನ್ನಾಗಿರಕ್ಕಿಲ್ಲ, ಬಿಸಿ ಮಾಡಕ್ಕಿಲ್ಲ, ಏನು ಒಲೆ ಗಿಡ ಇಲ್ವಲ್ಲ ಅಂದ್ಬಿಟ್ಟು ಹಾಕೊಂಡು ಅಚ್ಚುಕಟ್ಟಾಗಿ ತಿನ್ಕೊಬಿಟ್ಟು ಅದಕ್ಕೆ ಹಿಂಗೆ ಬೇದತ್ಕೊಂಡಿರೋದಕ್ಕೆ ಸುಮ್ಕಿರವ. ಇನ್ನೇನು ಮಾಡೋಕ್ಕಾಗದು? ಅಯ್ಯೋ ಎಷ್ಟೊತ್ತು ಬೆಳಕಾದದಪ್ಪ.
ಪೊಲೀಸ್ನವ್ರಿಗೆ ಹೇಳಿದ್ರೆ ಡಾಕ್ಟ್ರನ್ನಾರೆ ಕರ್ಕೊಂಡು ಕರ್ಕೊ ಹೋಗೋರು ಹಾಸ್ಪಿಟ್ಲ್ಗಾರಿಯ. ಹುಷಾರಾಗ್ಬಿಟ್ಟಾರು ಬರ್ಬೋದಾಗಿತ್ತು. ಅಯ್ಯೋ ಕಣಮ್ಮ, ನನಗೆ ಬೆಳಗ್ಗೆ ಗಂಟೆ ನಾವು ಇದ್ದವು ಸದದವು ಅನ್ನಂಗೆ ಆಗ್ಬಿಟ್ಟದೆ ಕಣಮ್ಮ, ಆಯ್ತೇ ಇಲ್ಲ. ಅಯ್ಯೋ ಅಯ್ಯಪ್ಪ, ಆಯ್ತಾ ಇಲ್ಲ ಕಣಮ್ಮ, ನನಗೂ ಆಯ್ತೇಲೋ, ಏನು ಮಾಡೋದು ಕಾಣೆ ಕಣವ. ಅಯ್ಯೋ ಅಯ್ಯೋ ಶಿವನೇ, ಎಷ್ಟು ದಿವ್ಸ ಗಂಟ ಈ ಜೈಲಲ್ಲಿ ಸಾಯ್ಬೇಕವ. ದೇವ್ರೇ, ನೆಮ್ಮದಿನೇ ಇಲ್ದಂಗೆ ಮಾಡ್ಬಿಟ್ನಲ್ಲವ ಹಾಳು ಮನೆ ಬಿಕ್ಕಿ ಅವ್ನ ಕೈ ಕಲ್ಸೋದಾಗ. ಅವ್ನು ಬರ್ಬಾರ್ದು ಒಂದು ಹೋಗ, ಅವ್ನು ನೆಕ್ಕೊಟ್ಟು ಹೋಗ. ಈ MD sir ಬಾಲಿ ಮಣ್ ಸುರಿಯ ಎಲ್ಲಿಗೋಗಿ ಹಾಳು ಬಿದ್ದೋಗಿದಾನೋ ಕಾಣಲ್ಲವ, ಅವ್ನು ತಿಥಿ ಮಾಡ. ಅಯ್ಯೋ ಅಮ್ಮ, ನಿಜಕ್ಕೂ ನಾವು ಹೋಗಕ್ಕಿಲ್ಲ ಕಂದ್ಬಿಡಮ್ಮ, ಹೋಗಕ್ಕಿಲ್ಲ ಕಂದ್ಬಿಡು. ಅಮ್ಮ, ಅಪ್ಪನ್ಗಾರೆ ಫೋನ್ ಮಾಡೋದ ಕಣಮ್ಮ, ನಾಳೆಗೆ ಫೋನ್ ಕೊಡ್ತಾರಲ್ಲ, ಆಗ ಫೋನ್ನಾರೆ ಮಾಡ್ಬಿಟ್ಟು ಅಪ್ಪನ ರಿಕ್ವೆಸ್ಟ್ ಮಾಡ್ಕೊಳ್ಳೋದ. ಅಪ್ಪನಾರೆ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಸರಿ ಆಯ್ತದೆ. ಆ ಮುಂಡೆ ಮಗನ ಮನ್ಸ್ ಕರ್ಗಕ್ಕಿಲ್ಲ ಕದ್ ಬಿಡವ. ಮನ್ಸ್ ಕರ್ಗದಾಗಿದ್ರೆ ನನ್ನ ಮಕ ನೋಡೋ ಸಿಕ್ಕಿಲ್ಲ, ನಿನ್ ಮಕನಾರೆ ನೋಡಕ್ಕೆ ಬರ್ಬೋದಾಗಿತ್ತು ತಾನೇ. ಎಲ್ಲಿ ಬಂದಿದ್ದಾನ ತೊಡಗಾಲ, ಆ ತೊಡಗಾಲಂಗೆ ಮನ್ಸತ್ವಾಯ್ತದ. ಏನು ಇಲ್ಲ ಕತೆ ಬಿಡವ, ಅವನು ಸರಿ ಇಲ್ಲ ಕಂದ್ ಬಿಡು. ನಿಮ್ಮ ಅಪ್ಪ ಈಗ ಅಂತಾಳಲ್ಲ ನಮ್ಮ ಅಮ್ಮ ಅಂತ ಬೇಜಾರು ಮಾಡ್ಕೋಬೇಡ ನೀನು. ಅವನಂತೂ ಸರಿ ಇಲ್ಲ ಕಣ್ ಮಗ, ಅಂತ ತೊಡಗಾಲ ಅಂತ ನನಗೆ ಗೊತ್ತು. ಸುಮ್ನೀರು ಅಮ್ಮ, ಇರು ಇರು, ಬಾತ್ರೂಮ್ ಹೊರ್ಟ್ ಬರ್ತೀನಿ. ಅಯ್ಯಪ್ಪ, ಇರವ, ನನಗೂ ಅರ್ಜೆಂಟ್ ಆಗ್ಬಿಟ್ಟದೆ. ನಾನು ಮೊದಲು ಹೋಗ್ಬಿಟ್ಟು ಬರ್ತೀನಿ, ಇರು. ಇರು, ಸುಮ್ಕಿರ್ ಚಿನ್ನು, ನಾನು ಮಾತು ಕೇಳಿ ನನಗೆ ಆಯ್ತಾರ ಕಣ್ ಚಿನ್ನು. ಚಿನ್ನು ಚಿನ್ನು, ದಮಯ ಸುಮ್ಕಿರವ, ನಾನು ಹೋಗ್ಬಿಟ್ಟು ಬಂದ್ಬಿಡ್ತೀನಿ. ಇಲ್ಲ, ನಾನು ಹೋಗ್ಬೇಕು, ನಾನು ಹೋಗ್ಬೇಕು. ಸುಮ್ನಿರು, ಬಾಯಿ ಮುಚ್ಕೊಡು, ನಾನು ಹೋಗ್ಬಿಟ್ಟು ಬರ್ತೀನಿ. ಅಮ್ಮ ಅಮ್ಮ ಅಮ್ಮ, ನಾನು ಹೋಗ್ತೀನಿ, ನಾನು ಹೋಗ್ತೀನಿ ಬಿಡಮ್ಮ, ಕದ ಬಿಡಮ್ಮ, ಅಮ್ಮ ತೆಗಿಯಮ್ಮ. ಬಿಡ್ಚಿನು, ನಾನು ಹೋಗ್ಬೇಕು ಕಣ್ಚಿನು, ನಾನು ಹೋಗ್ಬೇಕು, ನಾನು ಹೋಗ್ಬೇಕು ಬಿಡು. ಅಮ್ಮ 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 ಅಂದಮ್ಮ, ನಾನು ಹೋಗ್ತೀನಿ ಕಣಮ್ಮ. ಚಿನ್ನು ಬಿಡ್ಚಿನು, ಬಿಡ್ಚಿನು, ನಾನು ಹೋಗ್ಬೇಕು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.